ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹೌದು ಸರ್.
ಹಲೋ.
ಹಾಂ, ಹೇಳಿ ಸರ್.
ಸರ್, Mahindra Bolero Camper ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹಾಂ, ಹೌದು ಸರ್.
ಮಾಡಲ್ ಎಷ್ಟಿದೆ?
ಇದು ಮಾಡಲ್ sir 21 sir model.
Owner?
Owner first owner sir.
Documents ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಹೌದು ಸರ್, ಎಲ್ಲ ರನ್ನಿಂಗ್ ಇದೆ ಸರ್.
ಲೋನ್ ಐತನ ಗಾಡಿ ಮೇಲೆ?
ಲೋನ್ ಏನಿಲ್ಲ ಸರ್.
ರನ್ನಿಂಗ್ ಆಗಿದೆ ಎಷ್ಟು ಗಾಡಿ?
ಈ 70-80 ಸಾವಿರ ರನ್ನಿಂಗ್ ಇದೆ ಸರ್.
ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಟೈರ್ ಒಂದು 50% ಐತೆ ಸರ್.
ಏನು ಕಂಪ್ನಿದ ಏನಿದೆ ಗಾಡಿ?
ಸರ್, ಇದು JK company sir.
JK ಕಂಪ್ನಿದಾ?
ಹೌದು ಸರ್, JK company ಇರೋದು ಸರ್. ಅದು ಮೇಲ್ಗಡೆ ಟಿಕ್ಕರ್ ಹಚ್ಚಿರೋದು ಸರ್. ಅದು ತೆಗೆದ್ರೆ ಒಳಗಡೆ ಗಾಡಿ ಎಲ್ಲ ಫ್ರೆಶ್ ಐತೆ ಸರ್.
ಸ್ಟಿಕ್ಕರ್ ಹಾಕ್ಸಿದ್ರ?
ಹಾಂ, ಮತ್ತು ಶೋರೂಮ್ ಗಾಡಿ ಬಂದಂಗೆ ಕಾಣುತ್ತೆ ಸರ್. ಮೇಲ್ಗಡೆ ಸ್ಟಿಕ್ಕರ್ ಅಷ್ಟೇ ಐತೆ ಸರ್.
ಹ್ಮ್ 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 ಇದು ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರೆ, ಮ್ಯೂಸಿಕ್ ಪ್ಲೇಯರ್ ಹತ್ರ?
ಹೌದು ಸರ್. ಮ್ಯೂಸಿಕ್ ಪ್ಲೇಯರ್ ಆ ಥರ ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ಸರ್.
ಎಲ್ಲಿ ಗಾಡಿ ಇರೋದು, ಲೊಕೇಶನ್ ಇದು?
ಬೆಳಗಾವಿ ಜಿಲ್ಲಾ ಕಾಗವಾಡ ತಾಲೂಕಿನಲ್ಲಿ ಸರ್, ಸೆಡಬಳ ಅಂತ ಇಲ್ಲಿರೋದು ಸರ್.
ಎಷ್ಟು ಹೇಳ್ತೀರಾ ರೇಟ್ ಗಾಡಿಗೆ?
ಸರ್, ನಾವು 7.20 ಹೇಳ್ತಿದ್ದೇವೆ ಸರ್. ಏನ್ರಿ ಬಂದರೆ ನೆಗೋಸಿಯಬಲ್ ಮಾಡಿಕೊಡ್ತೀನಿ ಸರ್.
ಮಾಡಲ್ ಎಷ್ಟು, 2000?
2021 ಸರ್.
21.
ಹೌದು sir.
Owner?
Owner first owner sir.
Company ನೇಮಲ್ಲಿ ಇದೆಯಾ?
ಏನು ಸರ್?
ಕಂಪ್ನಿ ನೇಮಲ್ಲಿ ಇದೆಯಾ ಇದು?
ಕಂಪ್ನಿನಾ ಸರ್?
ಕಂಪ್ನಿ ಹೆಸರಲ್ಲಿ ಇದೆಯಾ ಗಾಡಿ ಅಂದೆ.
ಹಾಂ, ಕಂಪ್ನಿ ಸರ್. ಇದು ಮೇಲ್ಗಡೆ JK ಅಂತ ಹಾಕಿರೋದು ಸರ್ ನಾವು ಅದು. ಹಾಂ ಸರ್, ಮೇಲ್ಗಡೆ ಹಾಕಿರೋದು JK ಅಂತ ಅದು. ಅದು ತೆಗಿಕ್ ಬರುತ್ತೆ ಸರ್.
ಓಕೆ
ಅದು ತೆಗೆದ್ಬಿಟ್ಟು, ಅವ್ರು ತೆಗೆದ್ಬಿಟ್ಟು ಚೆಕ್ ಮಾಡ್ರಿ, ಚೆಕ್ ಮಾಡ್ಕೊಂಡು ತೊಗೊಂಡು ಹೋಗ್ಬೋದು.
ಓಕೆ ಓಕೆ ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್?
7.20 ಹೇಳ್ತಿದೆ ಸರ್.
ಫೈನಲ್ ಎಷ್ಟು ಕೊಡ್ತೀರಾ?
ಫೈನಲು ಒಂದು 6.80ರ ತನಕ ಎಲ್ಲ ಕೊಡ್ತೇವೆ ಸರ್.
ಓಕೆ ಓಕೆ ಕಳಿಸ್ಕೊಡ್ತೀವಿ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
Okay sir.